ಹಾಂ ನೀ ಕುಡಿದಿರಿ ಸಕ್ರೆ ಕಿಡಿಬೇಕಿಲ್ಪ ನಾನು ಮಾತಾಡ ಸಿಡು ಸಿಟ್ಟಿಗೆ ಇರ್ತಲ್ಲ ಸುಮ್ ಕುಡದು ಯಾರ ಮ್ಯಾಲ ಅಲ್ಲ ಈಗೆಲ್ಲ ಹಿಂಗ್ ಮಾಡ್ತೀ ಇವತ್ತು ರಾತ್ರಿ ಎಟ್ ಚಂದ್ ಪ್ರೀತಿ ಮಾಡ್ತಲ್ಲ ಏನ್ರಿ ಹಾ ಏನ್ರಿ ಏನಿಲ್ಲ ಕಸ ಒಡ್ಯದಿತ್ತು ಚಾಕು ಕುಡೀನ ನಾ ಕುಡಿದೀನಿ ರೀ ಹೌದಾ ಅದು ಕುಡ್ದೆ ಕಸ ಹೊಡೀರಿ ಸ್ವಲ್ಪ ನೀವ ಹೌದು ಈಗ ಹಿಟ್ಟ ಇಲ್ಲ ಹಿಟ್ಟೆಲ್ಲ ಚಿಡುಗಿ ಸಿಡುಕ್

నియ్యి టంబో అవెవా తో అంటి జగడ ఆడుత్రీ బాక్రా యవ మొదలై కూర్చోవాడు మొదల త్రువునందరా కూర్చోవాడు అవుదు కూర్చో నుండుకారు అవుదు మత్త అవ నినికి ఇంత హెచ్చు బర్గట అన్నస్తది కూర్చోవాడు బరు బరు బరి మరి చిల్కా హకో కరెక్ట్ హకో పో 12 వజలే కరెక్ట్ చిల్కా హకో బా ఆయిత్రీ కట్ ఆకెని ఒకసారి నోడు ఆయిత ఆయిత నోడి నోడి ఏ నోడ్లా నీను నోడ హ నోడి

ನನ್ ತುರುಕಿ ಗೊತ್ತ ನಾನ್ ಮೀನ ಚುರುಕೆ ಮೀನದ್ ಬೇಕಿದ್ದ ನಿನಗೆ ಏನ್ ಗೊತ್ತದ ಏನು ಗೊತ್ತಿಲ್ಲ ನಿನಗ ನೀ ತತ್ತಿ ಬಿಟ್ರಿ ಏನು ಗೊತ್ತದ ಏನು ಗೊತ್ತಿಲ್ಲ

ಯಾಕೆ ಕೊಡ್ಲಮ್ಮ ಅಣ್ಣ ಹೆಂಗ್ ಕಿಲೋ ನೂರಾ ನಲವತ್ತರ ನೂರಾ ನಲವತ್ತ ತೊಗೊಳ್ಳು ತೊಗೊಳ ಆ ಒಂದ್ ಕಿಲೋ ಕೊಡೋ ಕಾಟಾ ಮಾಡಾಕ ಒಂದ್ ಕಿಲೋ ಕೊಡ್ತ್ಲಾಸ್ ಜಾಮಿನಿ ನಿನಗ್ ಯಾ ಕೊಡ್ಲಮ್ಮ ಐತಿ ಇಲ್ಲ ಅಕ್ಕಾ ಆಯೇ ಆಯ್ತ್ ಆಯ್ತ್ ಆಯ್ತು ಅಣ್ಣ ಕೊಡೋಣ ಕೊಟ್ಟೇನ್ ನಿನ್ ಬೇ ಮನೆ ಹೋಗ ಅಪ್ಪ ಎಲ್ಲ ಏರ್ಚ್ಕೊಟ್ ಬಿಡ್ಬೇಕನಿ ಅಪ್ಪ ಫ್ರೈ ಮಾಡ್ತಾನಪ್ಪ ಹೇಳ್ತೀನಿ ಈಗ ನಾವು ಹೋಗೋಣ ಬಡಾಡ ಉಳ್ಳಾಗಡ್ಡಿ ಟೊಮಾಟಿ ಎಲ್ಲ ಹೋಗಿ ಬಿಡು ಬಡಾಡ ಫಸ್ಟ್ ಕ್ಲಾಸ್ ನೀ ಫ್ರೈ ಮಾಡ್ತೀಕೋ ಇಲ್ಲಿ ಒಣಗೆಲ್ಲ ಒಂದು ಗಮ್ಮತ್ತ ವಾಸನೆ ಇರ್ಬೇಕು ನೋಡಲ್ಲ ನೀನಾ ತಿಂದ್ರೆ ಬೆನ್ನಿ ತಿಂದಂಗ ಇರ್ಬೇಕು ನೋಡ್ಕೋ ಫಸ್ಟ್ ಕ್ಲಾಸ್ ಅಪ್ಪಿ ಚಂದ ಫ್ರೈ ಮಾಡಲ್ಲ ಎಲ್ಲ ಅಂದ ಬುದ್ಧಿ ಮೂರತ್ತು ಮೀನಾ ಮೀನಾ ಏನ್ ನಿನಗೆ ಏನು ಗೊತ್ತದು ಮೀನಾ ತಿಂದ್ರ ಬುದ್ಧಿ ಬುದ್ಧಿ ಅಪ್ಪ ಅವ್ನು ಏನಾ ತಿಂದಿಲ್ಲ ಮೀನಾ ಯಾಕೆ ತನ್ನ ಪಡೋದ್ರು ಮೀನಾ ತಿಂದ್ರೆ ಮೀನಾ ತಿಂದ್ರೆ ಹೋಗಲು ಅಬ

ಹಂಗಂದಿ ಅನ್ನ ಹಾಕೋದ್ ಕೆಲ್ಸ ತಿಂದ್ರೆ ಮಸ್ತ್ ರುಚಿ ರುಚಿ ಅಲ್ಲ ಹಿಂಗ್ ಲೇಟ್ ಆಗಿ ಹೋಗಿ ಯಾವಾಗ ಹೋಳ್ಕೊಡಕ್ ಪ್ರಾಯ್ ಮಾಡಿದ್ರ ಹೆಂಗಂದಿನಿ ಅಕ್ಷರ ಕಲಿಯಾಗಿರ್ಬಕ

ಎಲ್ಲಿ ಮಾಡ್ಯಾರ ನಮ್ಮ ಮಾಡಿದ್ರು ಬಾ ನೀ ತಿಂತಿಲ್ಲ ಮತ್ತ ತಿತ್ತಿನ ಬಾ ಮತ್ತ ತಿನ್ಸಲಿ ಬಾ ನಡಿ ಆ ಯameniಸಾದ ನೀ ಮಾಡ್ಬೇಕು ಅಡಗಿ ನೀನೇ ಮಾಡಬೇಕು ನೀ ಮಾಡಬೇಕು ರೀ ನೀವ ಸುಳ್ಳ ನನಗೆ ತಿಳಿ ಕರ್ಸಬೇಡಿ ಏ ನೋಡು

எல்லாம் <laughs> ನೀವು ಒಳಗ್ ಮಾಡಕ್ಕೆ ಹೋಗಿ ನಿಮ್ಮ ಮನೆ ತುಳಿಯಕ್ಕೆ ಬಾಸ ಮಾಡ್ಕೋಬಿಡೋ ಹಾಂಗಾದ್ರೆ ಎದ್ದು ಕೂರೆ ನೀವು ಎಲ್ಲ ಹೊರಗೆ ಮಾಡ್ಬೇಕು ನೋಡು ಆ ಐದು ಗಂಟೆ ಎಲ್ಲ ನೀನು ಏನಿಲ್ಲ ಇನ್ನು ಏನೇನ್ ಸಾಮಾನು ಬೇಕಲ್ಲ ಎಲ್ಲ ತಂದ್ಕೊಡ್ತಾರೆ ನಿಮಗೆ ಕೊಡ್ತೀನಿ ಗೇಟ್ ಆದಾನ ಅವ್ರು ಮೀನಾ ತಂದ್ರತಾರ ಬಾರಲಿ ಹಿಂಗ್ ಅಳು ಮುಖ ಮಾಡ್ತಿನ್ ನೀನ ಬಾಯ್ ತಗದ ದೋಸ್ತಾ ಇನ್ನು ಮಟ್ಟ ಏನು ಕೇಳ ದೋಸ್ತ ಭಿಕ್ಷಿ ಕೇಳದಂಗ ಕೇಳತನೋ ದೋಸ್ತ ನನಗೂ ಮೀನಾ ಕೊಡು ಅಂತ ಕೇಳಿದ ಖರೀ ಕರಿ ಖರೀಗ ಕೊಡ್ದಂಗ ಬಾರ್ಲಿ ಅಮ್ಮತಾರ ನನಗೂ ಕೊಡದಂಗ ನೀ ಏನು ನೀ ಯಾಕೆ ತಿತ್ತಿ ಅಲ್ಲೇ ನಾವು ಒಬ್ಬನೇ ತಿತ್ತೀನಿ ಹೊಡೆತ ಬಂದಿಲ್ಲ ಬಾ ಹೋಗು ಬಾ ಯಾರು ಆಗೋಲ್ತ ಹ್ಞೂ ಬಾ ಹೊಡ್ತಾರಲ್ಲ ಹೊಡ್ತಾರ ಬಾ ರೀ